ಇಲ್ಲಿ ನಮ್ಮ ನಾವು ಅಣ್ಣ ತಮ್ಮಂದಿರು, ತಂಗಿ ಮತ್ತು ಮಕ್ಕಳುಗಳು ಎಲ್ಲ ಇಲ್ಲೇ ಬಾಲ್ಯ ಕಳೆದಿದ್ದು. ಬೇಸಿಗೆ ರಜೆ ಬಂದಾಗ ಎಲ್ಲರೂ ಇಲ್ಲೇ ಬರೋರು, ಇಲ್ಲೇ ಆಟ ಆಡೋರು. ವಿಶಾಲವಾಗಿ ಇತ್ತಲ್ಲ. ಮತ್ತು ಕಾಲುವೆಗಳಲ್ಲಿ ನೀರಿರೋದು, ಕಾಲುವೆಯಲ್ಲಿ ಈಜೋದು, ಮನೆಯಲ್ಲಿ ಕಾಲು ತೋಟ ತೋಟದಲ್ಲಿ ಪರಂಗಿ ಹಣ್ಣು ಎಳ್ನೀರು ಕುಡಿಯೋದು ನಮ್ಮ ತಂದೆ ಕೊಡೋರು.
ಓಕೆ.
ಖುಷಿಯಾಗಿ ಅವ್ರ ಬಾಲ್ಯದ ನೆನಪುಗಳೆಲ್ಲ ಈಗಲೂ ಅವರು ಜ್ಞಾಪಿಸ್ಕೊಳ್ತಾ ಇರ್ತಾರೆ. ಎಲ್ಲ ಸಾಮಾನ್ಯ ತೊಟ್ಟಿ ಮನೆಗಳು ಹಿಂದೆ ತುಂಬ ಇದ್ವು, ಅವೆಲ್ಲ ಡಿವೈಡ್ ಆಗಿ ಪಾರ್ಟಿಷನ್ ಆಗಿ ಚಿಕ್ಕ ಚಿಕ್ಕದಾಗಿವೆ.
ಹೌದು. ಹಾಂ ಹಾಂ
ಇದು ಹಾಗೆ ಅಂತಿಲ್ಲ. ಇಪ್ಪತ್ತೈದು ರಾಸುಗಳಿದ್ದು, ಎಮ್ಮೆ, ಹಸು, ಹೋರಿಗಳು ಎಲ್ಲ, ಕುರಿಗಳು.
ಹಾಂ ಹಾಂ ಓಕೆ.
ಆ ಕಾಲದಲ್ಲಿ ನಮ್ಮ ತಾ ತಂದೆ ಕುರಿಗಳನ್ನ ಬನ್ನೂರು ಟಗರು ತಂದು ಕುರಿಗಳು.
ಹಾಂ ಹಾಂ ಹಾಂ
ನಾವು ತೆಂಗಿನಕಾಯಿ ಕೊಬ್ಬರಿಗೆ ಇಟ್ಕೊಳ್ತೀವಿ.
ಹಾಂ ಹೌದು.
ಪಾತ್ರೆಗಳೆಲ್ಲ ಪದೇ ಪದೇ ತೊಳಿಬಾರ್ದು ಅಂದ್ಬಿಟ್ಟು ಧೂಳಾಗ್ತವೆ ಅಂತ ಮುಚ್ಚಿಟ್ಟಿದ್ದೀವಿ.
ಹಾಂ ಹಾಂ ಓಕೆ.
ಹಬ್ಬ ಮಲ್ಕೋಬೋದು.
ಚಳಿಗಾಲದಲ್ಲಿ ಆರಾಮಾಗಿ ಮಲ್ಕೋಬೋದು ಬಂದಿಲ್ಲಿ.
ಈಗ ಬೇಸಿಗೆ ಕಾಲದಲ್ಲಿ ಭಾಳ ಹಿಂಸೆನೇ.
ಯಾವ್ದು ಸರ್ ಇದು ಮರ? ಹಾಂ
ಇದೆಲ್ಲ ಮತ್ತಿ, ವನ್ನೆ, ನಂದಿ.
ಹಾಂ ಹಾಂ
ಅದೇ ನೂರೊಂಬತ್ತು ನೂರತ್ತು ವರ್ಷ ಆಯ್ತಾ ಬಂತು.
ಸಾವಿರದ ಒಂಬೈನೂರ ಹದಿನೈದು
ಹದಿನೈದು. ನಾನು ಶ್ರೀನಿವಾಸ್ ಶ್ರೀರಾಂಪುರ, ಮೂಲ ಈ ಊರಿನಲ್ಲೇ ಹುಟ್ಟಿ ಬೆಳೆದವನು. ಈ ಶ್ರೀರಾಂಪುರ ಗ್ರಾಮ ಶ್ರೀರಾಂಪುರ ಗ್ರಾಮ ಚುಂಚನಕಟ್ಟೆ ಕಾವೇರಿ ನದಿ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಎರಡು ಕಿಲೋಮೀಟ್ರ್ ಹತ್ತಿರದಲ್ಲಿರ್ತಕ್ಕಂಥ ಗ್ರಾಮ. ಈ ಗ್ರಾಮ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆ ಆಯಿತು. ಕಾರಣ ಇಷ್ಟೇ, ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದಾಗ ನಮ್ಮ ಪೂರ್ವಿಕರೆಲ್ಲ ಮುಳುಗಡೆ ಭೂಮಿನಲ್ಲಿ ಮುಳುಗಡೆ ಆಗೋದು ಗ್ರಾಮಗಳೆಲ್ಲ ಆಗನಂದೂರು ಮತ್ತು ಕನ್ನಂಬಾಡಿ ಎರಡು ಗ್ರಾಮದವರು, ಅಂದರೆ ಸ್ವಂತ ಭಾವ ಭಾವ ಮಕ್ಕಳಿಬ್ಬರು ಈ ಊರಿಗೆ ಬಂದು ನೆಲೆಸಿದ್ರು. ಆಗಿನಿಂದ ಇಲ್ಲೇ ನಮ್ಮ ಇದು, ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದವರು.
ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆ ಆಗಿದ್ದಂಥ ಊರು.
ಸ್ಥಾಪನೆ ಆಗಿದೆ ಸ್ಥಾಪನೆ ಆದಂಥ ಹೊಸ ಊರು ಶ್ರೀರಾಮಪುರ.
ಊರು ಹೆಸರು ಶ್ರೀರಾಮ್ಪುರ. ಹಾಂ ಹಾಂ ಓಕೆ.
ಚುಂಚನಕಟ್ಟೆ ಹತ್ತಿರದಲ್ಲಿ, ಚುಂಚನಕಟ್ಟೆಯಲ್ಲಿ ಶ್ರೀರಾಮ ದೇವಾಲಯ ಇದೆ, ಕಾವೇರಿ ನದಿ ಇದ್ದರೆ ಪಕ್ಕದಲ್ಲಿ ಎರಡು ಕಿಲೋಮೀಟ್ರ್ ದೂರದಲ್ಲಿ ಇರ್ತಕ್ಕಂಥ ಗ್ರಾಮ ಇದು.
ಹಾಂ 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 ಓಕೆ.
ನಾವು ಇಲ್ಲಿ ವಾಸ ಇರ್ತಕ್ಕಂಥ ಮನೆ ಕೆ ಆರ್ ನಗರ ಚುಂಚನಕಟ್ಟೆ ಮೇಯ್ನ್ ರೋಡಲ್ಲಿದೆ. ನಾವು ಇಲ್ಲೇ ಹುಟ್ಟಿ ಬೆಳೆದಂಥ ಗ್ರಾಮ. ನಾವು ಬಾಲ್ಯದ ಜೀವನಗಳನ್ನೆಲ್ಲ ಇಲ್ಲೇ ಕಳೆದ್ವಿ. ಈಗ ನಿವೃತ್ತರಾದ ಮೇಲೆ ನಾವೆಲ್ಲ ಬೆಳಿಗ್ಗೆ ಬಂದು ಸಾಯಂಕಾಲ ತನಕ ಹೋಗ್ತೀವಿ. ಅನೇಕ ಸಂದರ್ಭಗಳಲ್ಲಿ ಇಲ್ಲೇ ಉಳ್ಕೊಳ್ತೀವಿ.
ಹಾಂ ಹಾಂ
ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಟ್ಟಿದಂಥ ಈ ಮನೆ,
ಓಕೆ.
ಇದನ್ನು ನಾವು ಆಗಾಗ್ಗೆ ಸ್ವಚ್ಛತೆ ಕಾಪಾಡಿಕೊಂಡು ಬರ್ತಾಯಿದ್ದೀವಿ.
ಸಾವಿರದ ಒಂಬೈನೂರು ಹದಿನೈದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಟ್ಟಿದಂಥ ಮನೆನಾ ಇದು?
ಮನೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಟ್ಟಿದಂಥ ಮನೆ, ತೊಟ್ಟಿ ಮನೆ, ಹನ್ನೆರಡು ಕಂಬದ ತೊಟ್ಟಿ ಮನೆ.
ತೊಟ್ಟಿ ಮನೆ. ಹಾಂ ಹಾಂ ಓಕೆ.
ಈ ಬಾವಿನೂ ಅಷ್ಟೇ, ಸುಮಾರು ನಾನು ಕಂಡಾಗ ತೆಗೆದಿರೋದು ಐವತ್ತು ವರ್ಷದ ಮನೆ ಬಾವಿ.
ಹಾಂ ಹಾಂ ಓಕೆ.
ಇದಕ್ಕೆ ಮೋಟ್ರಿಟ್ಟು ಮನೆಗೆ ನೀರು ಸರಬರಾಜು ಮಾಡ್ಕೊಳ್ತಾ ಇದ್ದೀವಿ.
ಹಾಂ ಹಾಂ
ಮನೆಯಲ್ಲಿ ಎಲ್ಲ ಫೆಸಿಲಿಟೀಸು ಇದೆ, ಎಂಟು ರೂಮ್ಗಳಿವೆ.
ಹಾಂ
ಮುಂದೆ ವಿಶಾಲವಾದ ಕಾಂಪೌಂಡು ನಾವು ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ ಹಿಂದೆ ಹಾಕ್ಕೊಂಡಿರೋದು.
ಹಾಂ ಹಾಂ
ಮನೆ ಅಂದರೆ ನಾವು ಮೂಲ ನಾಲ್ಕು ಗೋಡೆ ಇತ್ತು, ಅದನ್ನು ಇಂಪ್ರೂವ್ ಮಾಡಿಕೊಂಡು ನಾವು ಹಣಕಾಸಲ್ಲಿ ಉತ್ತಮ ಆದಂಗೆಲ್ಲ ಇಂಪ್ರೂವ್ ಮಾಡಿ
ಹಾಂ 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 ಕ್ರಮೇಣ ಕ್ರಮೇಣ ಇದು ಎಷ್ಟು ದೊಡ್ಡದಾಗಿರೋದು.
ಇಷ್ಟು ಎಲ್ಲ ದೊಡ್ಡ ದೊಡ್ಡ ಮನೆ ದೊಡ್ಡದೇ. ನಾಲ್ಕು ಗೋಡೆ ಇತ್ತು ಹೊರಗಡೆ, ತೊಟ್ಟಿ ಬಿದಿರು ಕಂಬಗಳಿದ್ದು, ಅದನ್ನು ನಾವು ಕಂಬಗಳನ್ನೆಲ್ಲ ಬದಲಾಯಿಸಿ ಮರದ ಕಂಬ ಮಾಡಿಸಿ, ಮತ್ತು ಹೆಂಚು ಮಂಗಳೂರು ಹೆಂಚಿನ ಮನೆ ಇದು, ಅಲ್ಲಿಗೆ ಸೇವೆ ಮಾಡಿಸಿವಿ.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಅಲ್ಲಿಗೆ ಸೇವೆ ಮಾಡಿಸಿ ತಂಪಾಗಿ ಇರುತ್ತೆ.
ಹಾಂ ಹಾಂ
ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ ನಾವೆಲ್ಲ ಒಟ್ಟು ಕುಟುಂಬದಲ್ಲಿ ಇಲ್ಲಿದ್ವಿ.
ಹಾಂ ಓಕೆ.
ಮಕ್ಕಳೆಲ್ಲ ವಿದ್ಯಾವಂತರಾಗಿ ಹೊರಗಡೆ ಹೋದ್ಮೇಲೆ ಆಗಲೂ ಈಗಲೂ ಆ ಹಬ್ಬ ಹುಣ್ಣಿಮೆಗಳಲ್ಲಿ ಸೇರ್ಕೊಳ್ತಾ ಇರ್ತೀವಿ.
ಹಾಂ ಹಾಂ ಓಕೆ.
ನೀವು ಬಂದವ್ರಿಗೆಲ್ಲ ಈ ಮನೆ ಕಂಡ್ರೆ ಭಾಳ ಖುಷಿ ಆಗ್ತದೆ.
ಹಾಂ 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 ಹಾಂ
ಚೇರ್ ಮೇಲೆ ಕುಳಿತುಕೊಳ್ಳೋಕ್ಕಿಂತ ಈ ತೊಟ್ಟಿ ಪಕ್ಕನೇ ಕುಳಿತುಕೊಳ್ತಾರೆ, ಗಾಳಿ ಬೀಸುತ್ತೆ ಚೆನ್ನಾಗಿ ಅನ್ನೋದು.
ಹೌದು. ಈ ತೊಟ್ಟಿ ಮಾತ್ರ ಮೂಲ ಅವಾಗ ಹೆಂಗಿತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ.
ಏನಿತ್ತು ಅದೇ. ನಾವೇನು
ಈ ಸಾಕ್ಷಿ ಪುರಾವೆ ಏನಾದ್ರು ಇದೆಯಾ ಇದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಟ್ಟಿರೋ ಮನೆ ಅಂತ?
ಬೋರ್ಡೆಲ್ಲ ಇದೆ, ಗ್ರಾಮ ಗ್ರಾ ಆಗ ಬಂದ ತಕ್ಷಣ ಹಾಕ್ಕೊಂಡಿದ್ದಷ್ಟೇ ಮಣ್ಣಿನ ಗೋಡೆ ಸುತ್ತ, ಮಣ್ಣಿನ ಗೋಡೆಗೆ ಆಮೇಲೆ ನಾವು ರೂಮ್ಗಳೆಲ್ಲ ಮಾಡ್ಕೊಂಡ್ವಿ ವಿಶಾಲವಾದ್ದು.
ಹಾಂ ಹಾಂ ಓ ಗ್ರಾಮ ಮನೆಗೆ ಮನೆಗೆ ಬರ್ಸಿರೋದು. ಹಾಂ ಹಾಂ ಓಕೆ.
ಆಮೇಲೆ ದನದ ಕೊಟ್ಟಿಗೆ ಸಪ್ರೇಟಾಗಿ ಮಾಡ್ಕೊಂಡ್ವಿ.
ಹಾಂ ಹಾಂ ಓಕೆ ಸರ್.
ಆಗಿನ ಜನಗಳ ನಂಬಿಕೆ ಏನು ಅಂದರೆ, ಎದ್ದ ತಕ್ಷಣ ದನ ನೋಡಬೇಕು ಅಂತ ಅರ್ಧ ಮನೆಯಲ್ಲಿ ದನಗಳು ಕಟ್ತಿದ್ರು.
ಹಾಂ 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 ಹಾಂ
ಆಮೇಲೆ ನಾವು ಅನ್ ಅನುಕೂಲ ಆದಂಗೆಲ್ಲ ಸಪ್ರೇಟಾಗಿ ಮಾಡಿಕೊಂಡು ಮಾಡ್ಕೊಂಡ್ವಿ.
ಓಕೆ. ಈ ಈ ಮನೇಲಿ ಬಾಲ್ಯ ಕಳೆದವ್ರ ಜೀವನ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ನಮ್ಮ ನಾವು ಅಣ್ಣ ತಮ್ಮಂದಿರು, ತಂಗಿ ಮತ್ತು ಮಕ್ಕಳುಗಳು ಎಲ್ಲ ಇಲ್ಲೇ ಬಾಲ್ಯ ಕಳೆದಿದ್ದು. ಬೇಸಿಗೆ ರಜೆ ಬಂದಾಗ ಎಲ್ಲರೂ ಇಲ್ಲೇ ಬರೋರು, ಇಲ್ಲೇ ಆಟ ಆಡೋರು. ವಿಶಾಲವಾಗಿ ಇತ್ತಲ್ಲ. ಮತ್ತು ಕಾಲುವೆಗಳಲ್ಲಿ ನೀರಿರೋದು, ಕಾಲುವೆಯಲ್ಲಿ ಈಜೋದು,
ಹಾಂ ಹಾಂ
ಮನೆಯಲ್ಲಿ ಕಾಲು ತೋಟ ತೋಟದಲ್ಲಿ ಪರಂಗಿ ಹಣ್ಣು ಎಳ್ನೀರು ಕುಡಿಯೋದು ನಮ್ಮ ತಂದೆ ಕೊಡೋರು.
ಓಕೆ
ಖುಷಿಯಾಗಿ ಅವ್ರ ಬಾಲ್ಯದ ನೆನಪುಗಳೆಲ್ಲ ಈಗಲೂ ಅವರು ಜ್ಞಾಪಿಸ್ಕೊಳ್ತಾ ಇರ್ತಾರೆ.
ಓಕೆ ಸರ್ ಓಕೆ. ನೋಡಿ ಸರ್ ಎಷ್ಟು ವಿಶಾಲವಾಗಿದೆ ಮನೆ.
ಹಾಂ, ಎಂಟು ರೂಮ್ ಇವೆ, ಎಲ್ರಿಗೂ ಒಂದೊಂದು ರೂಮ್ ಇವೆ.
ಹಾಂ ಹಾಂ ಹಾಂ
ಯಾವುದಕ್ಕೂ ತೊಂದರೆ ಇಲ್ಲ. ಏನು ಲೇಟೆಸ್ಟಾಗಿ ಮಾಡ್ರನ್ನಾಗಿ ಇರ್ಬೋದು ಅಷ್ಟೆಲ್ಲ ಮಾಡ್ಕೊಂಡಿದ್ವಿ ಫೆಸಿಲಿಟೀಸ್.
ಹಾಂ ಓಕೆ.
ಅಡುಗೆ ಮನೆ ಇದೆ, ಗ್ಯಾಸ್ ಸಿಲಿಂಡ್ರ್ ಇದೆ, ಟ್ಯಾಂಕು ಅಲ್ಲಿ ನೀರು ಬಾವಿಗೆ ಮೋಟ್ರಿಟ್ಟು ನೀರು ಬರೋ ಹಾಗೆ ಮಾಡ್ಕೊಂಡಿದ್ದೀವಿ.
ಹಾಂ ಓಕೆ ಓಕೆ. ಇದೇನು ಸರ್ ಇದು ಭತ್ತ?
ಎಲ್ಲ ನಾವು ಭತ್ತ ರಾಗಿ ಎಲ್ಲ ಎರಡು ವರ್ಷ ಮೂರು ವರ್ಷಕ್ಕಾಗೋಷ್ಟು ಸ್ಟೋರೇಜ್ ಮಾಡ್ಕೊಬಿಡ್ತೀವಿ.
ಹಾಂ ಹಾಂ ಓಕೆ.
ಬೇಕು ಬೇಕಾದಾಗ ಮಾಡಿಸ್ಕೊಂಡು ಮಿಷಿನ್ ಮಾಡಿಸಿ ತೊಗೊಂಡೋಗ್ತೀವಿ.
ಹಾಂ ಹಾಂ ಓಕೆ ಸರ್ ಓಕೆ.
ನೆಂಟರು ನಾಲ್ವರು ಬಂದಾಗ ಇಲ್ಲೇ ಉಳ್ಕೊಳ್ತಾರೆ ಸಾಮಾನ್ಯವಾಗಿ.
ಹಾಂ ಹಾಂ
ಫಂಕ್ಷನ್ಗಳಾದಾಗ ಸಾಮಾನ್ಯವಾಗಿ ಎಲ್ಲರೂ ಇಲ್ಲೇ ಇರ್ತೀವಿ.
ಈ ಸಿಟಿಗಳಲ್ಲಿ ಎರಡು ರೂಮು ಮೂರು ರೂಮು ಅದೇ ದೊಡ್ಡದಾಗಿರುತ್ತೆ.
ಹ್ಞೂ
ಹಳ್ಳೀಲಿ ಎಂಟು ಬೆಡ್ರೂಮ್ ಮನೆ ಅಂತಂದರೆ ಎಷ್ಟು ವಿಶಾಲವಾಗಿ ದೊಡ್ಡ ಮನೆ, ತೊಟ್ಟಿ ಮನೆ. ಈ ತೊಟ್ಟಿ ಮನೇಲಿರಬೇಕು ಅನ್ನೋದು ತುಂಬ ಜನರ ಕನಸಾಗಿರುತ್ತೆ.
ಇದು ಅದು ತುಂಬ ಜನಕ್ಕೆ ನೋಡಿರೋರು ಮಾತ್ರ ಕಾನ್ಸೆಪ್ಟು, ನೋಡದೇ ಇರೋರು ಕೆಲವು ಸಿನಿಮಾ ತೆಗಿಯೋಕ್ಕೋಸ್ಕರ ಒಂದು ಐದಾರು ತಾಲೂಕಲ್ಲಿ ಹುಡ್ಕೊಂಬಂದಿದ್ದಾರೆ ಇಷ್ಟು ವಿಶಾಲವಾದ ತೊಟ್ಟಿ ಮನೆ ನೋಡೋಕ್ಕೆ.
ಹ್ಞೂ ಹಾಂ ಹಾಂ
ಕೆಲವು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಕಾರಣಾಂತರದಿಂದ ಅವ್ರು ಬಂದಿಲ್ಲ. ಒಂದು ಏನು ಅಂದರೆ ಎಲ್ಲ ಸಾಮಾನ್ಯ ತೊಟ್ಟಿ ಮನೆಗಳು ಹಿಂದೆ ತುಂಬ ಇದ್ದವು, ಅವೆಲ್ಲ ಡಿವೈಡ್ ಆಗಿ ಪಾರ್ಟಿಷನ್ ಆಗಿ ಚಿಕ್ಕ ಚಿಕ್ಕದಾಗಿವೆ.
ಹೌದು. ಹಾಂ ಹಾಂ ಓಕೆ.
ಇದು ಹಾಗೆ ಅಂತಿಲ್ಲ. ನಮ್ಮ ತಾಯಿಯವರು ಪದೇ ಒಂದು ಎರಡು ತಿಂಗಳು ಮೂರು ತಿಂಗಳು ಬಂದು ಒಂದು ವಾರ ಇದ್ದು ಬಂಧು ಬಳಗ ಎಲ್ಲನೂ ಅವ್ರ ತವ್ರ ಮನೆಯೂ ಇದೇ ಊರು, ಎಲ್ಲ ಮಾತಾಡಿಸ್ಕೊಂಡು ಅವ್ರಿಗೇನೋ ಒಂದು ಸಮಾಧಾನ ನೆಮ್ಮದಿ.
ಹಾಂ ಹಾಂ ಓಕೆ.
ಅವರು ಬೆಳೆದಿದ್ದು, ಮದುವೆ ಆಗಿದ್ದು, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇಲ್ಲೇ ಇದ್ದಿದ್ದಂಥ ಒಂದು.
ಹಾಂ ಓಕೆ.
ಆಮೇಲೆ ನಮ್ಮ ಬೀಗರುಗಳು ಬಂದರೂ ಭಾರಿ ಖುಷಿ ಪಡ್ತಾರೆ.
ಹಾಂ ಹಾಂ
ಈ ಆಮೇಲೆ ನಮ್ಮ ಬೈಲೆಲ್ಲ ಹಸಿರಾಗಿರೋದ್ರಿಂದ ಕಬ್ಬು, ತೆಂಗಿನ ತೋಟ, ಅಡಿಕೆ ತೋಟ, ಕಾಫಿ ತೋಟ, ಎಲ್ಲ ಥರ ಕಾಲುವೆಯಲ್ಲಿ ನೀರು ಎಲ್ಲ ಇರೋದರಿಂದ ಎಲ್ಲರೂ ಈ ಊರನ್ನ ಇಷ್ಟಪಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು. ಹಾಂ ಹಾಂ ಓಕೆ. ಇದು ಅಟ್ಟ ಅಲ್ವಾ ಸರ್? ಅಟ್ಟಕ್ಕೆ ಹೋಗ್ಬೋದಲ್ಲ ಈಗ?
ಅಟ್ಟ ರೌಂಡ್ ಹೊಡಿಬೋದು, ಸುತ್ತ ಹೋಗ್ಬೋದು.
ಹೋಗ್ಬೋದಾ? ಬನ್ನಿ ಹೋಗೋಣ.
ಇದು ಇನ್ನು ಹೋಗ್ಬೋಣ.
ಇದು ಕೊಟ್ಟಿಗೆ.
ಇದು ದನದ ಕೊಟ್ಟಿಗೆ.
ಹಾಂ ಹಾಂ
ಸುಮಾರು ಇಪ್ಪತ್ತೈದು ರಾಸುಗಳಿದ್ದು, ಎಮ್ಮೆ, ಹಸು, ಹೋರಿಗಳು ಎಲ್ಲ, ಕುರಿಗಳು.
ಹಾಂ ಹಾಂ ಓಕೆ.
ಆ ಕಾಲದಲ್ಲಿ ನಮ್ಮ ತಾ ತಂದೆ ಕುರಿಗಳನ್ನ ಬನ್ನೂರು ಟಗರು ತಂದು ಕುರಿಗಳು ಮಾಡೋರು.
ಹಾಂ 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 ಓಕೆ.
ಪುನಃ ಏನೊಂದು ಬ್ಯಾಚ್ ಬದಲಾಯಿಸ್ತಾ ಇರೋರು.
ಹಾಂ ಹಾಂ
ಹಾಗಾಗಿ ವಾಸದ ಮನೆ ಕುರಿಗಳಿಗೂ ಡಿಮ್ಯಾಂಡ್ ಇತ್ತು.
ಹಾಂ ಓಕೆ.
ಕೊಟ್ಟಿಗೆನಲ್ಲೂ ಅಷ್ಟೇ, ಈ ಆಧುನಿಕ ರೀತಿಯಲ್ಲಿ ಮಾಡೋ ಬದಲು ಅವರು ಮಣ್ಣು ಹಾಕ್ತಿದ್ರು ಕೊಟ್ಟಿಗೆ, ಗಂಜ ಎಲ್ಲ ಕುಡಿಯೋದು, ತಗೊಂಡೋಗಿ ತಿಪ್ಪೆಗೆ ಹಾಕೋದು.
ಹ್ಞೂ ಹ್ಞೂ ಓಕೆ.
ಹೇರಳವಾಗಿ ಭತ್ತ ರೋಗರಹಿತವಾಗಿ ಬೆಳೆಗಳು ಬೆಳೆಯೋರು.
ಹಾಂ ಹಾಂ
ಹುರುಳಿ, ರಾಗಿ, ಹುಚ್ಚೆಳ್ಳು ಎಲ್ಲ ಬಡವರಿಗೆಲ್ಲ ಭತ್ತ ದಾನ ಮಾಡೋರು.
ಹಾಂ ಹಾಂ
ಕೊನೆ ಕಣ ಅಂತ ಬರ್ತದೆ, ಆಗ ರಾಗಿ, ಹುರುಳಿಕಾಳು, ಹುಚ್ಚೆಳ್ಳು ಎಲ್ಲ ಕೊಡೋರು.
ಹಾಂ ಹಾಂ ಓಕೆ.
ಒಂಥರ ಮನೆ ಪ್ರತಿಯೊಂದು ಟೈಮಲ್ಲೂ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಯಾರಾದರೂ ಇಬ್ಬರು ಮೂರು ಜನ ಊಟಕ್ಕೆ ಇದ್ದೇ ಇರ್ತಿದ್ರು.
ಹಾಂ ಹಾಂ ಹೌದು.
ಅನ್ನ ಹಾಕಿದ ಮನೆ ಹಾಳಾಗೋದಿಲ್ಲ ಅಂತ ಅದು ನಂಬಿಕೆ ಅವ್ರಿಗೆ.
ಅನ್ನ ಹಾಕಿದ ಮನೆ,
ಅನ್ನ ಹಾಕಿದ ಮನೆ ಹಾಳಾಗೋದಿಲ್ಲ,
ಅದೇ ಗೊಬ್ಬರ ಹಾಕಿದ್ದು ಹೊಲ ಕೆಡೋದಿಲ್ಲ ಅಂತೇನೋ ಅಂತಿದ್ರಲ್ಲ.
ಕೆಡೋದಿಲ್ಲ ಅನ್ನೋ ಒಂದು ನಂಬಿಕೆ.
ಹಾಂ ಹಾಂ
ಆಮೇಲೆ ಅವರು ಸತ್ಯವಂತರು, ಪ್ರಾಮಾಣಿಕರು, ಶ್ರಮಜೀವಿಗಳಾಗಿದ್ದರು.
ಹೌದು. ಹಾಂ ಹಾಂ
ಯಾರಿಗೂ ಮೋಸ ಮಾಡೋದು ಅವೆಲ್ಲ ಇಷ್ಟ ಆಗ್ತಿರಲಿಲ್ಲ.
ಹಾಂ ಹಾಂ
ಅವ್ರ ಕೈಲಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡೋರು ಅಷ್ಟೇ ಹೊರತು ಬೇರೆ ಯಾವುದೇ ಹವ್ಯಾಸ ಕಟ್ಟಿರ್ಲಿಲ್ಲ, ಯಾರೋ ವಿಷಯಕ್ಕೂ ಹೋಗ್ತಿರ್ಲಿಲ್ಲ.
ಆಗಿನ ಕಾಲದಲ್ಲಿ ಏನಂದರೆ ಎಷ್ಟು ಜನ ಇದ್ರಿ ಸರ್ ಈ ಮನೇಲಿ?
ನಾವು ಒಟ್ಟು ನಮ್ಮ ತಂದೆ ತಾಯಿ, ಆರು ಜನ ಮಕ್ಕಳು, ಸೊಸೆದಿರು ಎಲ್ಲರೂ ಒಟ್ಟಿಗೆ ಕಡಿಮೆ ರಜೆಗಳಲ್ಲಿ ಇರ್ತಿದ್ವಿ ಸಾಮಾನ್ಯವಾಗಿ.
ಹಾಂ.
ಮೊಮ್ಮಕ್ಕಳು, ಅಳಿದಿರು
ಅಲ್ಲ, ಆಗಿನ ಕಾಲ ಆಗಿನ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ ಅಂದ್ಕೊಳ್ಳಿ.
ಏನಿರಲಿಲ್ಲ.
ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಮೊಬೈಲ್ ಇರಲಿಲ್ಲ, ಟಿ ವಿ ಇರಲಿಲ್ಲ, ಒಂದು ಇಪ್ಪತ್ತು ವರ್ಷದಿಂದನೇ ಇರಲಿಲ್ಲ ಅವೆಲ್ಲ.
ಹೌದೌದು, ಏನಿರಲಿಲ್ಲ. ಹ್ಞೂ.
ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಪಚ್ಚಿ ಗಿಚ್ಚಿ ಆಡ್ಕೊಂಡು ಆ ಚೌಕಾಬಾರ ಆಡ್ಕೊಂಡು.
ಹ್ಞೂ ಹಾಂ, ಆ ಶಾರೀರಿಕ ಶ್ರಮ ಅಂತ ಆಟಗಳು, ಕಾಲುವೆಲಿ ಈಜೊಡಿಯೋದು, ಈ ಚಿಕ್ಕಿ ಚಿನ್ನಿದಾಂಡು, ಬಾಲು, ಮತ್ತು ಚೌಕಾಬಾರ, ಹೆಂಗೆ ಹೆಣ್ಣು ಚಿಕ್ಕ ಬಿಸಿಲು ಟೈಮಲ್ಲಿ ಚೌಕಾಬಾರ ಆಡೋದು, ಈ ಥರದೆಲ್ಲ ಆಟಗಳಿದ್ದವು.
ಹಾಂ ಹೌದೌದು. ಹಾಂ ಹಾಂ ಹೌದು.
ಶಾರೀರಿಕ ಶ್ರಮ ಆಗೋದ್ರಿಂದ.
ಅವಾಗ ಸಿಕ್ಕಾಪಟ್ಟೆ ಏನೂ ಇರಲಿಲ್ವಲ್ಲ ಈ ಬೇರೆ ಮಾಡೋಕ್ಕೆ, ಮೊಬೈಲು, ಗೇಮು, ಟಿ ವಿ ಏನೂ ಇರಲಿಲ್ಲ.
ಹ್ಞೂ ಹೌದು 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 ಆಲ್ಟರ್ನೇಟಿವ್ ಇರಲಿಲ್ವಲ್ಲ. ಹೌದು, ಹಾಂ, ಹೌದೌದು ಹೌದೌದು ಹೌದು.
ನಾವು ನಾವೇ ಸೇರ್ಕೊ ಆಟ ಆಡಬೇಕಿತ್ತು, ಬಾಂಧವ್ಯ ಬೆಳೀತಿತ್ತು. ಇವಾಗ ಎಂಟು ರೂಮ್ ಐತಲ್ವಾ, ಎಂಟು ರೂಮಲ್ಲೂ ಎಂಟು ಜನ ಇರ್ತಾರೆ ಅವು ಮೊಬೈಲ್ ಇಟ್ಕೊಂಡು.
ಹ್ಞೂ ಹೌದು.
ಕರಿಗೌಡ್ರು ನಿಮ್ಮ ತಂದೆನಾ?
ನಮ್ಮ ತಂದೆ ಅವರು ಶ್ರಮಜೀವಿಗಳು, ಭಾಳ ದಾನ ಧರ್ಮ ಮಾಡಿದವರು, ಶ್ರೀರಾಮನ ಭಕ್ತರವರು.
ಓಕೆ. ಹಾಂ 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 ಓಕೆ. ನೋಡಿ ಸರ್,
ಏನು ಬೆಳೆ ಬೆಳೆದ್ರೂ
ಡೈನಿಂಗ್ ಹಾಲು.
ಡೈನಿಂಗ್ ಹಾಲು, ಇದು ಕಿಚನ್ನು.
ಹಾಂ, ಅಂದರೆ ಅವಾಗ ಅಷ್ಟು ವ್ಯವಸ್ಥಿತ ಇಶ್ ಇವೆಲ್ಲ ಇರಲಿಲ್ಲ
ಇಲ್ಲ, ಸುಮಾರು ಒಂದು ಮೂವತ್ತು ವರ್ಷದಿಂದ ಇದ್ದವು ಇವೆಲ್ಲ.
ಇವೆಲ್ಲ.
ಸ್ಟಾರ್ಟಿಂಗಲ್ಲಿ ಇರಲಿಲ್ಲ. ನಾವು ಚಿಕ್ಕರ ಚಿಕ್ಕವರ ಇದ್ದಾಗ ಇಷ್ಟೆಲ್ಲ ಅನುಕೂಲ ಇರಲಿಲ್ಲ.
ಅಲ್ಲ, ಈ ಲಾಸ್ಟ್ ಗೋಡೆ ಯಾವುದು ಇದೇನಾ?
ಅದೇ ಕೊನೆ, ಸುತ್ತ ಇರೋದೇ ಲಾಸ್ಟ್ ಗೋಡೆ.
ಹಾಂ ಹಾಂ ಹಾಂ
ಅದು ಎರಡು ಮಾರು ದಪ್ಪ ಇರೋದು. ಅದು ನಾವು ನೈಸ್ ಮಾಡಿ ಚಿಕ್ಕದು ಮಾಡಿದ್ದೀವಿ ಮಣ್ಣಿನ ಗೋಡೆ.
ಹೌದು ಹೌದು. ಮಾಮೂಲಿ ಮಣ್ಣಿನ ಗೋಡೆ ಅಲ್ವಾ? ಹಾಂ ಹಾಂ
ಆದರೆ ಅದನ್ನು ಅದು ವಾಟರ್ ಪ್ರೂಫು, ಹೀಟ್ ಪ್ರೂಫು ಅದು.
ಹ್ಞೂ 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 ಹೌದು.
ಯಾಕೆಂದರೆ ಹಾಂ ಹೌದು, ಅಲ್ಲಿ ಗೋಡೆ ಎರಡು ಮೂರು ಅಡಿ ಎರ್ಚಲು ಬರೆದಾಗೆ ತೊಲೆ ಹಾಕಿದ್ದಾರೆ, ಹೆಂಚು ಹೆಂಚು ಹಾಕಿದ್ದಾರೆ.
ನೋಡಿ ಇಲ್ಲಿ ಗೊತ್ತಾಗುತ್ತೆ ಅದು. ಹಾಂ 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 ಹೌದು.
ಅದು ಯಾವುದೇ ಕಾರಣಕ್ಕೂ ನೆನೀತಿರಲಿಲ್ಲ.
ಹಾಂ ಹಾಂ ಓಕೆ.
ಈ ಆರಾಮಾಗಿ ಅಡುಗೆ ಮಾಡೋದಕ್ಕೆ ಏನು ಸೌಲಭ್ಯಗಳು ಬೇಕೋ.
ನೋಡಿ ಅಡುಗೆ ಮನೆ ಎಲ್ಲ ಹೆಂಗಿದೆ,
ಹಾಂ ಹ್ಞೂ ಹಾಗೆ.
ಎಲ್ಲದಕ್ಕೂ ಒಂಥರ
ಹೌದು
ಜಾಗ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು. ನೋಡಿ ಇಲ್ಲಿ ನೋಡಿ, ಮನೆ ಎರ್ಚಲು ಬರೆದಾಗೆ ಗೋಡೆಗೆ, ಗೋಡೆಯಿಂದ ಮೂರಡಿ ನಾಲ್ಕಡಿ ದೂರಕ್ಕೆ ಇರ್ತಿತ್ತು ಹೌದು.
ಹ್ಞೂ ಹಾಂ ಹೌದು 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 ಹೌದು
ಆಮೇಲೆ ಮನೆಗೆ ಗಾಳಿ ಬೆಳಕು ಚೆನ್ನಾಗಿ ಬರ್ತಿತ್ತು.
ಹೌದು ಹೌದು. ಗಾಳಿ ಬೆಳಕು, ಜಾಗ ಚೆನ್ನಾಗಿದೆ.
ಹಾಂ, ತೊಟ್ಟಿ ಮನೆ, ವಿಶಾಲ.
ನೋಡಿ ದೇವ್ರಿಗೆ ಅಂತ ನೀವು ಇಷ್ಟು ದೊಡ್ಡ ರೂಮ್ ಕೊಟ್ಟಿದ್ದೀರಾ.
ಹಾಂ, ದೇವ್ರ ಮನೆ. ಹ್ಞೂ ಹ್ಞೂ
ಹಾಂ ಹಾಂ ಓಕೆ. ಓ, ಇದು ಅಟ್ಟ ಹತ್ಕೊ ಹೋಗುವಂಥ ಜಾಗ.
ಆಟ ಅಂಥದ್ದು. ಇದು ನಾವು ನಮ್ಮ ತಾಯಿಗೆ ನೆಂಟರೆಲ್ಲ ಬಂದಾಗ ಉಳ್ಕೊಳ್ಳೋಕ್ಕೆ ಪಾತ್ರೆಗಳು ಅಡುಗೆ ಮಾಡೋಕ್ಕೋಸ್ಕರ.
ಹಾಂ ಹಾಂ ಓಕೆ.
ಆಗ ಈಗ ಈ ಥರ ಛತ್ರಗಳು ಅವು ಎಲ್ಲ ಇರ್ತಿರಲಿಲ್ಲ.
ಹಾಂ ಹಾಂ
ಆಗ ಪಾತ್ರೆಗಳು ತೆಗೆದಿಡ್ತಿದ್ರು.
ಏಯ್ ಏಯ್ ಬರ ಇಲ್ಲಿ ನೀನು, ಅವಾಗಲೂ ಇಲ್ಲ ಪಕ್ಕದ ಮನೆಯವನು ಬಂದು ಬಂದು ಹೋಗ್ತಾ ಇರ್ತಾನೆ ಅವಾಗ ಅವಾಗ.
ಹಾಂ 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 ಹ್ಞೂ ನಾವು ತೆಂಗಿನಕಾಯಿ ಕೊಬ್ಬರಿಗೆ ಇಟ್ಕೊಳ್ತೀವಿ.
ಹಾಂ ಹೌದು.
ಪಾತ್ರೆಗಳೆಲ್ಲ ಪದೇ ಪದೇ ತೊಳಿಬಾರ್ದು ಅಂದ್ಬಿಟ್ಟು ಧೂಳಾಗ್ತವೆ ಅಂತ ಮುಚ್ಚಿಟ್ಟಿದ್ದೀವಿ.
ಹಾಂ ಹಾಂ ಓಕೆ.
ಹಬ್ಬ ಮಲ್ಕೋಬೋದು.
ಚಳಿಗಾಲದಲ್ಲಿ ಆರಾಮಾಗಿ ಮಲ್ಕೋಬೋದು ಬಂದಿಲ್ಲಿ.
ಈಗ ಬೇಸಿಗೆ ಕಾಲದಲ್ಲಿ ಭಾಳ ಹಿಂಸೆನೇ.
ಯಾವ್ದು ಸರ್ ಇದು ಮರ? ಹ್ಞೂ
ಇದೆಲ್ಲ ಮತ್ತಿ, ವನ್ನೆ, ನಂದಿ ಹಾಗೆ.
ಹಾಂ ಹಾಂ ಮಲ್ಕೊಂಡ್ರೆ ತಡಿತಾವಲ್ಲ ನಾಲ್ಕೈದು ಜನ ಬೇಟ್ ತಡಿತವೆ.
ಇವು ಹೆವಿ ವೆಯ್ಟು. ಎಷ್ಟು ಜನ ಮಲ್ಕೊಂಡ್ರು ಇಡೀ ಎಷ್ಟು ಜನ ಬೇಕಾದ್ರೂ ಮಲ್ಕೋಬೋದು ಮೇಲ್ಗಡೆ.
ಹ್ಞೂ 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 ಚೆನ್ನಾಗಿದೆ ಸರ್.
ಹ್ಞೂ
ನಮಗೆ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಇವೆಲ್ಲ ಇಲ್ಲಿಂದನೇ ಬಂದಿದ್ದು ಪ್ಲ್ಯಾನು, ಕಾನ್ಸೆಪ್ಟ್ ನಮಗೆ.
ಹ್ಞೂ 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 ಹೌದು, ಕಾನ್ಸೆಪ್ಟು ಕಾನ್ಸೆಪ್ಟು
ಈ ಅಟ್ಟ ಇರೋದು ಫಸ್ಟ್ ಫ್ಲೋರು, ಈ ಮಾಮೂಲಿ ಇದು ತೊಟ್ಟಿ ಇರೋದು ಗ್ರೌಂಡ್ ಫ್ಲೋರು.
ಹ್ಞೂ ಹೌದೌದು ಹೌದೌದು.
ಇದನ್ನು ನಾವು ಸಿಮೆಂಟಲ್ಲಿ ಮಾಡಿಕೊಂಡು.
ಹಾಗೆಯೇ ಈ ಬಾತ್ರೂಮು ಅಷ್ಟೇ.
ಹಾಂ
ಇಲ್ಲಿ ಬಾತ್ರೂಮಲ್ಲಿ ಡ್ರೆಸ್ಸಿಂಗ್ ರೂಮ್ ಅಂತ ಬೇರೆ ಇರ್ತದೆ. ಈಗ ಇಲ್ಲಿ ಇದರಲ್ಲೇ ವಿಶಾಲವಾದ ಡ್ರೆಸ್ಸಿಂಗ್ ರೂಮ್ ಇರ್ತಿತ್ತು.
ಹಾಂ ಹಾಂ
ಬಾತ್ರೂಮಲ್ಲೇ ಡ್ರೆಸ್ಸಿಂಗು ವಿಶಾಲವಾಗಿರ್ತಿತ್ತಲ್ಲ, ಇದೇ ಸಾಕಾಗ್ತಿತ್ತು.
ಹಾಂ ಹಾಂ ನೋಡಿ ಎಷ್ಟು ವಿಶಾಲವಾಗಿದೆ.
ಹ್ಞೂ ಹ್ಞೂ
ಹೌದು. ಇಲ್ಲಿ ಯಾವ್ಯಾವುದು ಹೊಸದು, ಯಾವ್ದ್ಯಾವುದು ಹಳೇದು?
ನಾಲ್ಕು ಗೋಡೆ ಸುತ್ತ.
ಅದು ಮಾತ್ರ ಹಳೇದು.
ಹಾಂ, ಅದು ಮಾತ್ರ ಹಳೇದು.
ನೀನು ಮಿಕ್ಕಿದಂಗೆ ಒಳಗಡೆ ಏನು ಆಲ್ಟ್ರ್ ಮಾಡ್ಕೊಂಡಿದ್ದೀರಲ್ಲ, ಈ ರೂಮ್ ನೀವು ಮಾಡ್ಕೊಂಡಿರೋದು.
ಈ ರು ಪಾರ್ಟಿಷನ್ನೆಲ್ಲ ರೂಮ್ಗಳೆಲ್ಲ ನಾವು ಮಾಡ್ಕೊಂಡಿರೋದು. ಈ ತೊಟ್ಟಿ ಮರದ ಕಂಬ ಇದ್ದು, ಅದೇ ಬಿದಿರು ಕಂಬ, ಅದ ನಾವು ಮರದ ಕಂಬ ಮಾಡಿಕೊಂಡು.
ಹಾಂ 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 ಓಕೆ. ಬಿದಿರಿತ್ತಾ ಇಲ್ಲಿ?
ಇದು ಬಿದಿರು ಕಂಬ, ಗಟ್ಟಿ ಬಿದಿರದು.
ಹಾಂ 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 ಅದು ಬಾಳಿಕೆ ಬರಲ್ಲ ಅಂತ ಇದು ಮಾಡ್ಕೊಂಡ್ರಾ?
ಅದು ಒಂದು ಎಪ್ಪತ್ತು ಅರವತ್ತೈದು ವರ್ಷ ಆಯಿತು ಆ ಮರಗಳಾಗಿ. ಮಾ ಆಗ್ತಿತ್ತು ಅವು ಬಾಳಿಕೆ ಬರೋವು.
ಹಾಂ ಹಾಂ
ಹಳೆ ಕಾಲದ ಬಿದಿರು ಭಾಳ ಗಟ್ಟಿನೇ, ಬಟ್ ನಾವು ಚೆನ್ನಾಗಿ ಕಾಣೋದಿಲ್ಲ ಅನ್ನೋ ದೃಷ್ಟಿಯಿಂದ ಬದಲಾಯಿಸ್ಕೊಂಡು.
ಹಾಂ ಹಾಂ ಓಕೆ. ಈಗ ತೊಟ್ಟಿಲಿ ತೊಟ್ಟಿಲಿ ಬಿದ್ದ ನೀರು ಇಲ್ಲಿಗೆ ಹೋಗೋದು, ಹಿಂಗೆ ಹೋಗೋದು.
ಹೊರ್ಟೋಗುತ್ತೆ, ಹೆಂಗೆ ಹೋಗುತ್ತೆ.
ಹಾಂ ಹಾಂ
ಈ ಇನ್ನೇ ರೈನ್ ಹಾರ್ವೆಸ್ಟ್ ಅಂತಾರಲ್ಲ, ಇದು ಹೋಗಿ ಆ ಗಿಡಗಳಿಗೆಲ್ಲ ಹೋಗುತ್ತೆ ಸುತ್ತ, ತೆಂಗಿನ ಮರಗಳಿವೆಲ್ಲ.
ಹಾಂ ಓಕೆ ಓಕೆ. ಮಳೆ ನೀರು ಬಿದ್ದಿದ್ದೆಲ್ಲ ಇಲ್ಲಿ ಸ್ಟಾಕ್ ಆಗೋದು, ಇಲ್ಲಿಂದ ಹೋಗೋದು ತೆಂಗಿನ ಮರಕ್ಕೆ ತಪ್ಪಿದ್ರೆ ಗಿಡಗಳಿಗೆ ಹೋಗಿ ನೀರು ಉಣಿಸೋದು.
ಹಾಂ, ಹೋಗೋದು ತೆಂಗಿನ ಮರಗಳಿಗೆ ಉಂಟು.
ಹ್ಞೂ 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 ಅದನ್ನು ಬೇಕು ಅಂದರೆ ನೀವು ಸ್ಟಾಕ್ ಮಾಡ್ಬೋದಿತ್ತು ತೊಟ್ಟಿ ಥರ ಮಾಡಿ.
ಮಾಡ್ಬೋದು, ಹ್ಞೂ ಮಾಡ್ಬೋದು.
ಹಾಂ ಹಾಂ
ಬಟ್ ಭೂಮಿನೇ ಪಾಳಿದೆಯಲ್ಲ, ಅದೇ ಹಿಂಗ್ಕೊಳ್ಳುತ್ತೆ.
ಹೌದು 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 ಹೌದು.
ನಮ್ಮ ಪುನಃ ಬಾವಿ ಇದೆಯಲ್ಲ, ನೀರು ಸೇದೋ ಬಾವಿ, ಅದಕ್ಕೆ ಅನುಕೂಲ ಆಗುತ್ತೆ.
ಹಾಂ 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 ಓಕೆ ಸರ್. ಆದರೆ ಸ್ಟಾರ್ಟಿಂಗ್ ಇಲ್ಲಿ ಈ ಥರ ನೆಲಗಳೆಲ್ಲ ಇರಲಿಲ್ಲ, ಸಗಣಿ ನೆಲ, ತೊಪ್ಪೆ ನೆಲ.
ಇಲ್ಲ, ಮಣ್ಣಿನ ನೆಲ, ಇದು ತೊಪ್ಪೆ ನೆಲ, ತೊಪ್ಪೆ ನೆಲ.
ಅವಾಗ ಇನ್ನೂ ಚೆನ್ನಾಗಿರ್ತಿತ್ತು ಜೀವ, ಅಂದರೆ ಜ ಆರೋಗ್ಯ ಇನ್ನೂ ಚೆನ್ನಾಗಿರ್ತಿತ್ತು.
ಅದೇ ಅಲ್ಲ, ಅದು ಒಂದೇನು ಅಂದರೆ ಈಗ ಸ್ವಲ್ಪ ನೀರು ಚೆಲ್ಲಿ ಗೊತ್ತಾಗದೆ ಹೋದರೆ ಕಾಲು ಜಾರಿದ್ರೆ ಕಾಯ ಕಾಲು ಮುರಿಯುತ್ತೆ.
ಹಾಂ,
ತೊಪ್ಪೆ ನೆಲದಲ್ಲಿ ಆ ಥರ ಬರ್ತಿರಲಿಲ್ಲ, ಜಾರಂಗಿ <laughs> ಇಲ್ವಾ, ನೀರು ಹಾಕಿದ್ರೆ ಅಲ್ಲೇ ಹಿಂಕೊಂಬಿಡ್ತಿತ್ತು.
ಜಾರಂಗೆ ಇಲ್ವಲ್ಲ, ಪ್ರ ಪ್ರಮೇಯನೇ ಬರಲ್ಲ ಎಲ್ಲಿ, ಅಲ್ಲೇ ಹೀರ್ಕೊಬಿಡುತ್ತೆ. ಹೌದು.
ಏನಂದರೆ ಇಲ್ಲೇ ಮಾಡ್ರನ್ ಮಾಡ್ರನ್ ಅಂತ ನಾವು ಹೋಗ್ತಾಯಿದ್ದೀವಿ.
ಹಾಂ ಹೌದು.
ಪುನಃ ಕೆಲವರೆಲ್ಲ ವಸ್ತು ಹಳ ಹಳದಕ್ಕೆ ಬರ್ತಾಯಿದ್ದಾರೆ ಹಾಗೆ.
ಹಾಂ ಹಾಂ ಮಾಡ್ರನ್ ಅಂತ ತುಂಬ ನಮ್ಮ ಜೀವನ ನಾವು ಹಾಳು ಮಾಡ್ಕೊತಾ ಇದ್ದೀವಿ.
ಈಗ ನಾನು ನೋಡಿದೆ ಕೆಲವು ಪಾಪ ಅಮ್ಮ ಗಿಡಕ್ಕೆ ನೀರು ಹಾಕಕ್ಕೆ ಹೋಗಿದ್ದಾರೆ, ಒಂಚೂರು ಚೆಲ್ಲಿದೆ, ಗಂಡ ಸರ್ಜನ್ನು, ಗೊತ್ತಿಲ್ಲದೆ ಕಾಲು ಹಾಕಿ ಕಾಲು ಫ್ರ್ಯಾಕ್ಚರ್ ಆಯಿತು.
ಹಾಂ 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 ಫ್ಯಾಕ್ಚರ್ ಸರ್ಜನ್ ಅಲ್ವಾ ಅವ್ರ ಯಜಮಾನ್ರು, ರೆಡಿ ಮಾಡ್ತಾರಂತ.
ಹಾಂ, ಅಲ್ಲ ಅಲ್ಲ, ಆದರೂ ಗೊತ್ತಿಲ್ಲ, ನಾವು ಎಷ್ಟು ಮಾಡ್ರನ್ ಆಗಿರ್ತೀವೋ.
<laughs> ಹಾಂ ಅಲ್ಲ ಸರ್, ನಾವು ಟೈಲ್ಸು ಮಾರ್ಬಲ್ಸು ಎಲ್ಲ ನಡೀತೀವಲ್ಲ, ಅದ್ರಲ್ಲಿ ತುಂಬ ಆರೋಗ್ಯಕ್ಕೆ ಏರುಪೇರು ಆಗುವಂಥದ್ದು ಅಂಶಗಳಿರ್ತವೆ.
ಹಾಂ ಹ್ಞೂ ಶೀತ ಕೆಲವ್ರಿಗೆ ಅಂತ ಹೇಳ್ತಾರೆ, ಬಟ್ ಇದು ನಮಗೇನೋ ಇದಿಲ್ಲ.
ಹಾಂ ಹೌದು. ಹ್ಞೂ ಓಕೆ.
ಇದು ಹದಿನೈದನೇ ಇಸ್ವಿನಲ್ಲಿ ಕಟ್ಟಿದಂಥ ಮನೆ.
ಹಾಂ,
ತುಂಬ ಹಿರಿಯರೆಲ್ಲ, ನಮ್ಮ ತಾತ ಇದ್ದರು, ತಂದೆಯ ತಂದೆ.
ನೂರ ಹತ್ತು ವರ್ಷ.
ನಮ್ಮ ತಂದೆ ತೊಂಬತ್ತೈದು ವರ್ಷದಲ್ಲಿ ತೀರೋದ್ರು. ನಮ್ಮ ತಾತನೂ ಹೆಚ್ಚು ಕಮ್ಮಿ ತೊಂಬತ್ತು ವರ್ಷ ಇದ್ದರು.
ಹಾಂ ಹಾಂ ಓಕೆ.
ಸುಮಾರು ನೂರ ಐದು ನೂರು ಅದೇ ನೂರೊಂಬತ್ತು ನೂರತ್ತು ವರ್ಷ ಆಯ್ತಾ ಬಂತು.
ಸಾವಿರದ ಒಂಬೈನೂರ ಹದಿನೈದು.
ಹದಿನೈದು. ಹ್ಞೂ ಇದು ನಾಲ್ಕೊಂಬತ್ತು.
ಹಾಂ ಹಾಂ ನೂರ ಹತ್ತು ವರ್ಷ.
ಹ್ಞೂ ನೂರತ್ತು ವರ್ಷ ಆಯ್ತಾ ಬಂತು.
ಹಾಂ ಹಾಂ
ಬಟ್ ಇದೆಲ್ಲರೂ ನಾವು ಅಣ್ಣ ತಮ್ಮಂದಿರೆಲ್ಲ ಒಮ್ಮತವಾಗಿರಲಾಗಿ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲರೂ ಮೇಂಟೆನೆನ್ಸ್ ಮಾಡ್ತಾ ಇರೋದ್ರಿಂದ ಇದು ಹಿಂಗೆ ಕಾಪಾಡ್ಕೊಳ್ತೀವಿ.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ ಸರ್. ಈ ರೀತಿ ಮನೆ ಈ ರೀತಿ ಮನೆಗಳು ನೋಡಿದ್ರೆ ನನಗೆ ಏನೋ ಒಂಥರ ವೀಡಿಯೋ ಮಾಡಬೇಕು ಅಂತ ಅನ್ಸುತ್ತೆ. ಯಾಕಂದರೆ ತೊಟ್ಟಿ ಮನೆ, ಕಂಬದ ಮನೆ ನಮ್ಮ ಹಳೆ ಸಂಸ್ಕೃತಿನ ನೆನಪಿಸ್ದಂಗಾಗುತ್ತೆ.
ಹೌದು,
ಒಂದಷ್ಟು ಜನ ಗೊತ್ತೇ ಇರಲ್ಲ ಈ ತೊಟ್ಟಿ ಮನೆ ಹೆಂಗಿರುತ್ತೆ.
ಅದೇ
ಆ ನೆಲಗಳು ಅಂದರೆ ಮಾರ್ಬಲ್ಲು ಟೈಲ್ಸ್ ಅನ್ಕೊಬಿಟ್ಟಿರ್ತಾರೆ.
ಅದೇ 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 ಹಾಂ ಅದೇ ಹ್ಞೂ
ಈ ಥರ ನೆಲಗಳು ಇರ್ತವೆ, ಹೆಂಗ್ ಬದುಕಿದ್ರು ನಮ್ಮ ಹಿರಿಯರು, ಅದನ್ನೆಲ್ಲ ಒಂದು ಸ್ವಲ್ಪ ನೆನಪು ಮಾಡ್ಕೊಂಡಂಗಾಗತ್ತೆ ಈ ಥರ ವಿಡಿಯೋಗಳು ನಾವು ಮಾಡ್ತಾ ಇದ್ರೆ.
ಹೌದು ಹೌದು. ನಿನ್ನೆ ಯಾರೋ ಒಬ್ಬರು ಬಂದಿದ್ರು ನಮ್ಮ ತೋಟ ನೋಡೋಕ್ಕೆ ಅಂತ.
ಹಾಂ ಹಾಂ
ಅವರು ದಿಶಾ ಹೆಗ್ಡೆ ಅಂತ ಸರಿಗಮಪದಲ್ಲಿ ಒಂದು ಹುಡುಗಿ ಆಡ್ತಿತ್ತಲ್ಲ, ಸಾರ್ ನಮ್ಗೆ ಈ ಮನೆ ಗೊತ್ತಿದ್ದಿದ್ರೆ ಇಲ್ಲಿ ಈ ಮನೇಲೆ ತೊಟ್ಟಿ ಮನೇಲೇ ತೆಗಿತಿದ್ದೆ ಸರ್, ನಾನು ವಿಡಿಯೋ ಮಾಡ್ತಿದ್ದೆ ಅಂತ ಹೇಳ್ತಾಯಿದ್ರು.
ಹಾಂ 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 ಹೌದೌದು. ಹಾಂ ಹಾಂ ಓಕೆ.
ಮುಂದೆ ಅವಕಾಶ ಬಂದಾಗ ಉಪಯೋಗಿಸ್ಕೊಳ್ರಪ್ಪ ಅಂತ ಹೇಳಿದ್ದೀನಿ.
ಹ್ಞೂ ಹಾಂ ಹಾಂ ಈ ಸಿನಿಮಾದವ್ರಿಗಾದ್ರೆ ಕೊಡ್ತೀರಾ ನೀವು?
ಹಾಗೆ ಹಾಂ ಅದು ಕೊಡ್ತೀವಿ. ನಾನು ಒಂದು ಸರಿ ಒಪ್ಕೊಂಡು ಫ್ರೀ ಕೊಡೋಣ ಅಂತ ಅಂದ್ವಿ, ಅವ್ರು ಏನಾಯಿತೋ ಬರಲಿಲ್ಲ.
ಹಾಂ
ಬಟ್ ಆಮೇಲೆ ಬೇರೆಯವರೆಲ್ಲ ಕೊಟ್ಟಿರೋರೆಲ್ಲ ಹೇಳಿದ್ರು, ಅವರೆಲ್ಲ ಭಾಳ ಗಲೀಜು ಮಾಡಾಕ್ಬಿಡ್ತಾರೆ, ಅವ್ರ ಕೆಲಸ ಆಗೋಷ್ಟು ತನಕ ಚೆನ್ನಾಗಿರ್ತಾರೆ ಅಂತ.
ಹಾಂ
ಈಗ ನಾವು ಯೋಚನೆ ಮಾಡ್ತೀವಿ ಅದು ಆ ವಿಷಯದಲ್ಲಿ.
ಹೌದೌದು ಹೌದು.
ಈಗ ನಾವೇನಾಯಿತು, ಒಟ್ಟು ಕುಟುಂಬ ಇದೆಯಲ್ಲ, ಅದು ಅನೇಕ ರೋಗಗಳಿಗೆ ಪರಿಹಾರ.
ಹ್ಞೂ
ಎಲ್ಲ ಅಣ್ಣ ತಮ್ಮದಿರ ಮಕ್ಕಳೆಲ್ಲ ಒಟ್ಟಿಗೆ ಸೇರಿಕೊಳ್ತಾರೆ, ಒಬ್ರಿಗೊಬ್ರು ಆಟ ಆಡ್ತಾರೆ. ಈಗ ಯಾವ್ಯಾವುದೋ ಊರಲ್ಲಿರ್ತಾರೆ, ಎಲ್ಲ ಕಾಲೇಜು ಸ್ಕೂಲು ಎಲ್ಲ ಬೆರೆಯೋದೇ ಕಡಿಮೆ. ಯಾವತ್ತೋ ಒಂದು ದಿನ ಮದುವೆಗೆ ಬರ್ತಾರೆ, ಹೊರ್ಟೋಗ್ತಾರೆ. ಹಾಗಾಗಿ ಏನಾಯಿತು, ನಿಮ್ಮ ನಿಮ್ಮ ಊರನ್ನ ಪ್ರೀತಿಸಿ, ನಿಮ್ಮ ಪೂರ್ವಿಕರು ಬಾಳ್ದಂಥ ಮನೆಗೆ ಹೋಗಿ ಅಲ್ಲಿಯ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ನೀವು ಸ್ಟಡಿ ಮಾಡಿ, ಅಲ್ಲಿಯ ವಾತಾವರಣಕ್ಕೆ ಹೊಂದ್ಕೊಳ್ಳಿ, ಅಲ್ಲಿಯ ಜನಗಳ ಜೊತೆ ಬೆರೀರಿ.
ಹಾಂ ಹಾಂ
ಆ ಊರಿನಲ್ಲಿ ನಿಮ್ಮ ಭೂಮಿ ಏನಿತ್ತು ಪೂರ್ವಿಕರದು ಅದೆಲ್ಲ ನೋಡಿ, ದೇವಸ್ಥಾನಗಳು ಎಲ್ಲ ಇರ್ತವೆ, ಪೂಜೆ ಪುನಸ್ಕಾರ ಮಾಡಿಸಿ ಸಂತೋಷಪಡಿ.
ಓಕೆ.
ಅದು ಮಾನಸಿಕವಾಗಿ ನಮಗೆ ನೆಮ್ಮದಿ ಕೊಡುತ್ತೆ.
ಹಾಂ ಹಾಂ ನೀನು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನೀನು ಬಂದಿರೋ ಮೂಲನ ಮರಿಬೇಡ ಅಂತ ಹೇಳೋಕ್ಕೆ ಈ ಒಂದು ತೊಟ್ಟಿ ಮನೆಗಳು ಅವಾಗವಾಗ ನಮ್ಮ ಕಣ್ಣು ಕಾಣ್ತವೆ.
ಹಾಂ, ಮರಿಬೇಡ ಅದು ಉದ್ದೇಶ. ಹಾಂ, ಕಾಣ್ತಾ ಇರ್ತದೆ. ಹೌದು ಹೌದೌದು ಹೌದೌದು.
ಇಲ್ಲಿಂದನೇ ಎಲ್ಲ ನಾವು ಹೊರಗಡೆ ಬಂದಿದ್ದು, ನಮ್ಮ ತಾತ ನಮ್ಮಪ್ಪ ಎಲ್ಲರೂ ಬಂದಿದ್ದು. ಈಗೇನೋ ಸ್ವಲ್ಪ ಬೇರೆ ಥರ ಆಗಿ ಮನೆಗಳನ್ನ ಕಟ್ಕೊಂಡು ಚೆನ್ನಾಗಿರ್ಬೋದು, ಆದರೆ ಇದನ್ನು ಮಾತ್ರ ಮರಿಬಾರ್ದು.
ಹ್ಞೂ ಹೌದು.
Thank you sir, thank you.
ಹೌದು ಹೌದು.